ಶೀತ ಆದ್ರೆ ಮೂಗ್ನಾಗೆ ನೆಗಡೆ ಬರುತ್ತೆ.
ಹೌದು.
ಅವ್ರಿಗೆ ನಾನು ಶ್ರೀತ ನನಗೆ ಶ್ರೀಮಂತ ಅಂತ ಬಿಟ್ಟೆ ಕಿವಿ ನೆಗಡೆ ಬರಲ್ಲ. ಸಿಂಹ ಗರ್ಜನೆ ಮಾಡ್ದಂಗ್ ಮಾಡ್ತಾನಲ್ಲ ಮರ ಅವನು, ನರಿ ತರ ವಂಚನೆ ಆಗ್ತಾನವನು.
ಹ್ಮ್.
ಅದಕ್ಕೆ ಅರಿವು ಕಡಿಮೆ ಕೊಟ್ಟು ಹೊಟ್ಟೆ ದೊಡ್ಡದು ಕೊಟ್ಟಿದ್ದಾರೆ. ನಮಗೆ ಅರಿವು ಹೊಟ್ಟೆ ಸಣ್ಣದು ಕೊಟ್ಬಿಟ್ಟು ಅರಿವು ದೊಡ್ಡದು ಕೊಟ್ಟಿದ್ದಾರೆ ಅಂದ್ರೆ ಹಂಗಾರೆ ಸೃಷ್ಟಿಕರ್ತಗೆ ಹೊಟ್ಟೆ ಉರಿನ ನಮ್ಮ ಮೇಲೆ? ಪರ್ಮನೆಂಟ್ ಆದಂತ ಸೊಲ್ಯೂಷನ್ಗೆ ನೀನು ಅರಿವನ್ನ ಉಪಯೋಗಿಸೋ ಅಂತಂದ್ರೆ ಹೊಟ್ಟೆ ಪಾಡಿಗೆ, ಬಟ್ಟೆಗೆ, ಒಡವೆಗೆ, ಹೆಂಡತಿಗೆ, ಕಾರಿಗೆ, ಮನೆಗಳ ಮೇಲೆ ಇಡ್ತಾ ಇದ್ದಾನೆ.
ಹ್ಮ್.
ಇವೆಲ್ಲವೂ ಟೆಂಪ್ರವರಿ.
ಓಕೆ.
ಎಲ್ಲಾ ಟೇಸ್ಟು ಕಾತಿ ಎಳೇದ್ರಿಂದ ಹಿಡಿದು ಕೊಳೆತೋಗ್ಬಿಟ್ಟೈತೆ ಇದು, ಏ ಕೊಳ್ತೋಗ್ಬಿಟ್ಟೈತೆ ಬೇಡ ಅಂತ ಕೊಳೆಯೋವರೆಗೂ ಟೇಸ್ಟ್ನ ನಮ್ಮ ಒಳಗಡೆ ಇಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಒಂದೊಂದು ಹಣ್ಣು, ಬರೀ ಮಾವಿನ ಹಣ್ಣು ಮಾತ್ರನಾ?
ಇಲ್ಲ.
ಈ ಇಡ್ಡಿ ಹಂಗಾರೆ ಯೋಚನೆ ಮಾಡಿ, ಎಲ್ಲಾ ರುಚಿಗಳು, ಎಲ್ಲಾ ಹಣ್ಣುಗಳು, ಎಲ್ಲಾ ಮೇಕೆಗಳು, ಎಲ್ಲಾ ಕೋಳಿಗಳು. ಏ ಒಳ್ಳೆ ನಾಟಿ ಕೋಳಿಯಪ್ಪ, ಏ ನಿಮ್ ಮೋಸ ಮಾಡಿ ನೀವು ಫಾರಂ ಕೋಳಿ ಕೊಟ್ರು, ಏ ಇದು ಫಾ ನಾಟಿ ಕೋಳಿ ಅಲ್ಲ ಇದು, ವ್ಯತ್ಯಾಸವಾಗಿ ಟೇಸ್ಟ್ ನೋಡು, ನಮ್ಗೆ ಗೊತ್ತಾಗ್ತೈತೆ ಸರಿ ಇಲ್ಲ ಅಂತ ಬಿಸಾಕ್ತಿವಿ.
ಹ್ಮ್. ಹ್ಮ್.
ಮೊಟ್ಟೆ ತಗೊಳ್ಳಿ, ಈ ಮೊಟ್ಟೆ ಆ ಮೊಟ್ಟೆ, ಎಂತ ನಾಟಿ ಕೋಳಿ ಎಲ್ಲಾದು ಪ್ರತಿಯೊಂದನ್ನೂ ಟೇಸ್ಟ್ ನೋಡೋಕ್ ಗೊತ್ತಾಗುತ್ತೆ. ಇದು ಮೇಕೆ ಅಂತ ಗೊತ್ತಾಗುತ್ತೆ, ಇದು ಕುರಿ ಅಂತ ಗೊತ್ತಾಗುತ್ತೆ. ಆ ಎಲ್ಲದನ್ನು ಟೇಸ್ಟ್ ಮಾಡ್ತೀವಲ್ಲ, ಹಂಗಾರೆ ಎಲ್ಲವೂ ನಮ್ಮ ಒಳಗಡೆ ಇಡದೇ ಇದ್ರೆ ಗೊತ್ತಾಗ್ತಿತ್ತ?
ಹೌದು.
ಹಂಗೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿನೂ ಕೊಟ್ಟು ಎಂಬತ್ನಾಲ್ಕು ಲಕ್ಷ ಜೀವರಾಶಿನಲ್ಲಿರುವಂಥ ತತ್ವನ, ಒಂದು ಏಡಿ ತಿಂದ್ರು ಟೇಸ್ಟು, ಮೀನ್ ತಿಂದ್ರು ಟೇಸ್ಟು, ಹಸಿ ಮೀನ್ ತಿಂದ್ರೆ ಟೇಸ್ಟು, ಹುರಿದು ತಿಂದ್ರೆ ಟೇಸ್ಟು, ಬೇಯಿಸ್ಕೊಂಡು ತಿಂದ್ರೆ ಟೇಸ್ಟು, ಫ್ರೈ ಮಾಡ್ಕೊಂಡು ತಿಂದ್ರೆ ಟೇಸ್ಟು, ಇದೆಲ್ಲ ಯಾರು ಕೊಟ್ರು ಸರ್?
ಹ್ಮ್. ಹಾ.
ಯಾರು ಕೊಟ್ರು?
ಓಕೆ.
ಯಾರು ತನ ಯೋಚನೆ ಮಾಡಿದೀವಾ?
ಹ್ಮ್.
ಇಷ್ಟು ಮಾತ್ರನಾ?
ಹ್ಮ್.
ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿದಾವಲ್ಲ, ಅವು ಹೆಂಗ್ ಹೆಂಗ್ ಮಾಡ್ತವೆ, ಅದ್ರ ಗುಣ ಎಲ್ಲ ನಮ್ಮೊಳಗಟ್ಟವ್ರೆ.
ಹ್ಮ್. ಹ್ಮ್.
ಹೇಳ್ತಾರೆ, ಏಯ್ ಒಂಥರ ನಾ ಹಾವು ಥರ ಬುಸ್ಬಿಡ್ತೀಯಲ್ಲ ಮರಯ್ಯ ಅಂದ್ರೆ ಹಾವು ಬುಸ್ಕುಟ್ಟೋ ಅಂತ ಶಕ್ತಿ ನಮ್ಮೊಳಗೆ ಕೊಟ್ಟಿದ್ದಾರೆ.
ಹ್ಮ್. ಓಕೆ.
ಪಾ ಏನ್ ನಡೆಯಪ್ಪ ಇದು, ಹುಲಿ ನಡೆ ಹೇಳ್ತಾರಲ್ಲ, ಸಿಂಹದ ನಡೆ, ಗಾಂಭೀರ ನಡೆ ಅಂತ ಹೇಳ್ತಾರೆ.
ಹ್ಮ್. ಹ್ಮ್. ಹ್ಮ್.
ಅದೇ ಸಿಂಹ ಗರ್ಜನೆ ಮಾಡ್ದಂಗ್ ಮಾಡ್ತಾನಲ್ಲ ಮರ ಅವನು ಹೇಳ್ತಾರಲ್ಲ, ನಾಯಿ ಬೊಗಳ್ದಂಗ್ ಬೊಗಳ್ತಾನಪ್ಪ ಅವನು ಹೇಳ್ತಾರಲ್ಲ, ಹಸು ಗುಣಪ್ಪ, ಹಸು ಗುಣ.
ಹ್ಮ್. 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 ಹ್ಮ್.
ಅದ್ ಮಾಡ್ಬೇಕಾದ್ರೆ ನಮ್ಮ ಫೇಸ್ ರಿಯಾಕ್ಷನ್ಗಳು ಚೇಂಜ್ ಆಗ್ತಿರ್ತವೆ ನೋಡಿ.
ಓಕೆ.
ಹಸು ಗುಣ ಬಂತಂದ್ರೆ ಹಸು ಗುಣ, ಕೋಪದ ಗುಣ ಬಂತಂದ್ರೆ ಕೋಪದ ಗುಣ. ಹಾವು ಆ ರೀತಿ ಒಂದೊಂದು ಪ್ರಾಣಿಗಳ ಗುಣನು, ಕೋಗಿಲೆ ತರನೂ ಇದು ಗುಣಗಳು ಗೊತ್ತು, ನವಿಲಿಂದ ಗುಣ ಗೊತ್ತು, ಎಲ್ಲಾ ಗುಣ ಗೊತ್ತು.
ಹ್ಮ್.
ನವಿಲ್ ತರ ನಾಟ್ಯ ಮಾಡ್ತಾನೆ, ಆಹಾ ಏನ್ ನಾಟ್ಯಪ್ಪ ನವಿಲ್ ನಾಟ್ಯ, ಏನ್ ಧ್ವನಿಯಪ್ಪ ನವಿಲ್ ಧ್ವನಿ ಎಲ್ಲ ಹೇಳಲ್ವಾ?
ಹ್ಮ್. ಹ್ಮ್.
ಹಂಗಾರೆ ಎಲ್ಲಾ ಜೀವ ಪ್ರಾಣಿಗಳು ನರಿ ತರ ವಂಚನೆ ಆಗ್ತಾನವನು, ನರಿ ವಂಚನೆ ಅವನು ನಂಬಬೇಡ, ನಾಯಿ ತರ ಕೃತಜ್ಞತೆ ಆಗಿರ್ತಾನೆ.
ಹ್ಮ್. ಓಕೆ.
ಇದನ್ನ ಹಂಗೆ ಪ್ರತಿ ಒಂದನ್ನು ಜೀವರಾಶಿನೂ ನಮ್ಮೊಳಗಡೆ ಹಾಕಿ, ಒಂದೊಂದು ಗಿಡದಲ್ಲಿರುವಂತ ವಾಸನೆನೂ ಹಾಕಿ, ಒಂದೊಂದು ಹೂವಲ್ಲಿರುವಂತ ವಾಸನೆನೂ ನಮ್ಮೊಳಗಡೆ ತುಂಬಿ, ಒಂದೊಂದು ಮರದಲ್ಲಿರುವಂತ ಚ ಗಂಧದ ವಾಸನೆ ಇಟ್ಟು, ಸೋಪ್ ವಾಸನೆ, ಶಾಂಪೂ ವಾಸನೆ, ಸೆಂಟ್ ವಾಸನೆ ಎಲ್ಲವೂ ನಮ್ಮ ಒಳಗಡೆ ಇಟ್ಟಿರೋದಕ್ಕೆ ಗೊತ್ತಾಗಿರೋದು.
ಹ್ಮ್. ಹ್ಮ್. ಬಟ್ ವಿದ್ಯೆಯಿಂದ ಬರುತ್ತಲ್ಲ ಕೆಲವೊಂದು, ಈಗ ಯಾರೋ ಒಬ್ರು ಗುರುಗಳು ಹೇಳ್ಕೊಡ್ತಾರೆ ವಿದ್ಯೆನ.
ಯಾವುದು ಏನ್ ಹೇಳ್ತಾರೆ?
ಈಗ ಸಣ್ಣ ಮಕ್ಳಿಗೆ ಏನು ಗೊತ್ತಿರಲ್ಲ.
ಸರಿ.
ಈಗ ಒಂದ್ ವಿಷಯ ಹೇಳ್ಬೇಕು ಅಂದ್ರೆ ಒಂದು ಮಗು ಅನ್ಕೊಳ್ಳಿ, ಎರಡು ಮಕ್ಳು ಇರ್ತಾರೆ, ತಗೊಂಡೋಗಿ ಒಂದ್ ಮಗುನ ಕಾಡಲ್ಲಿ ಬಿಡ್ತೀವಿ, ಒಂದ್ ಮಗುನ ಪಟ್ಟಣದಲ್ಲಿ ಬಿಡ್ತೀವಿ.
ಸರಿ, ಸರಿ,
ಅಲ್ಲಿ ಚೆನ್ನಾಗಿ ಓದುತ್ತೆ ಒಂದ್ ಮಗು, ವಿಚಾರಗಳನ್ನ ತಿಳ್ಕೊಳ್ಳುತ್ತೆ.
ಸರಿ,
ಈ ಕಡೆ ಕಾಡಲ್ಲಿರೋ ಮಗು ಏನು ಗೊತ್ತಿರಲ್ಲ, ಕಾಡೇ ಪ್ರಪಂಚ ಆಗಿರುತ್ತೆ.
ಸರಿ,
ಅದೇನಾಗುತ್ತೆ, ಕಾಡಲ್ಲಿರೋದನ್ನ ಮಾತ್ರ ಅರ್ಥ ಮಾಡ್ಕೊಂಡಿರುತ್ತೆ. ಇದು ಪಟ್ ಇದನ್ನ ವಾಪಸ್ ಇಂಟರ್ಚೇಂಜ್ ಮಾಡಿದ್ರೆ ಅವುಗಳಿಗೆ ಬದುಕೋದಕ್ಕಾಗೋದಿಲ್ಲ.
ಸರಿ, ಸರಿ, ಬದುಕಕ್ಕಾಗೋದಿಲ್ಲ ಅಂತಂದ್ರೆ ಇದನ್ನ ಎಲ್ಲಿ ಬೇಕಾದ್ರೂ ಅಳವಡಿಸ್ಕೊಳ್ಳುವಂತ ಗುಣ ಇದೆ ಮನುಷ್ಯನಿಗೆ. ನೀವೆಲ್ಲನ ಬಿಡಿ, ಕಾಡಲ್ಲಿ ಬಿಟ್ರೆ ಅವ್ನು ಕಾಡಲ್ಲಿ ಅವ್ನು ಹಂಗೆ ಇಮ್ಮಿಡಿಯೇಟ್ ಆಗಿ ಚೇಂಜ್ ಆಗ್ಬಿಡ್ತಾನ ಅವನು. ಇವನ್ನ ಕರ್ಕೊಂಬಂದ್ಬಿಡಿ, ಇವನ್ ಹಂಗೆ ಚೇಂಜ್ ಆಗ್ಬಿಡ್ತಾನೆ.
ಬದಲಾಗೋದು ಸಮಯ ಬೇಕು.
ಸಮಯ ಕೊಟ್ರೆ ಎಲ್ಲದೂ ಚೇಂಜ್ ಆಗ್ಬಿಡ್ತಾನೆ. ಕಾಡಲ್ಲಿ ಬಿಟ್ರು ಬದುಕ್ತಾನೆ, ಹಿಮಾಲಯದಲ್ಲಿ ಬಿಟ್ರು ಬದುಕ್ತಾನೆ, ಈ ಕಡೆ ಬಿಸಿಲು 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 ಅಂದ್ರೆ ಅಲ್ಲೂ ಬದುಕ್ತಾನೆ.
ಬಟ್ ಅವನೇನ್ ಮಾಡ್ತಾನೆ, ಒಬ್ರು ನೋಡಿ ಕಲಿತಾನೆ.
ಕಲ್ತ್ಕೊಳೋದಕ್ಕೋಸ್ಕರನೇ ನೋ ಕೊಟ್ಟಿರೋದು. ಇನ್ನೊಬ್ಬನ ನೋಡಿ ಕಲ್ತ್ಕೋ, ಇನ್ನೊಬ್ಬನ ನೋಡಿ ಕಲ್ತ್ಕೋ, ಇನ್ನೊಬ್ಬನ ನೋಡಿ ಕಲ್ತ್ಕೋ ಅಂತ ಹೇಳೋದು ಏನಕ್ಕೆ ಗೊತ್ತು ಗೊತ್ತಾ?
ಹ
ಇನ್ನೊಬ್ಬನ ನೋಡಿ ಕಲ್ತ್ಕೊಳೋದಕ್ಕೆ ಅದಕ್ಕೊಂದು ಇವಾಗ ಒಂದು <laughs> ಅದಕ್ಕೊಂದು ದೊಡ್ಡ ಕತೆ ಹೇಳ್ಬೇಕಾಗತ್ತೆ. ಅಂದ್ರೆ ಇನ್ನೊಬ್ಬನ ನೋಡಿ ಕಲ್ತ್ಕೋಬೇಕು.
ಹ
ಯಾವ್ದನ್ನ ಅದ್ರಲ್ಲಿ ಹೇಳ್ತಾರೆ, ಒಳ್ಳೇದನ್ನ ನೋಡಿ ಕಲ್ತ್ಕೋ, ಕೆಟ್ಟದನ್ನ ಬಿಡು, ಕೆಟ್ಟದನ್ನ ಕಲ್ತ್ಕೋಬೇಡ.
ಹ ಹ
ನೀನು ಬುದ್ಧಿವಂತನಾಗಿ ಒಳ್ಳೊಳ್ಳೆಯವ್ರನ್ನ ಸಹವಾಸ ಮಾಡು, ಒಳ್ಳೊಳ್ಳೆದನ್ನ ಗ್ರಹಿಸ್ಕೋ, ಕೆಟ್ಟದ್ದು ಗ್ರಹಿಸ್ಕೋಬೇಡ ಅಂತ ಹೇಳ್ತಾರಲ್ಲ.
ಹ್ಮ್ ಹೌದು.
ಆ ರೀತಿಯಾಗಿ ಒಳ್ಳೇದನ್ನು ತಿಳ್ಕೊಳೋದು ಗೊತ್ತೈತೆ.
ಹ್ಮ್
ಅದಕ್ಕೆ ಮನುಷ್ಯನಿಗೆ ಆರರಿವು, ಪ್ರಾಣಿಗಳಿಗೆಲ್ಲ ಜಿ ಐದರಿವು, ಮನುಷ್ಯನಿಗೆ ಆರರಿವು.
ಹ್ಮ್ ಹ್ಮ್
ಏನದು ಆರ ಆರನೇ ಅರಿವಿನ ಲಕ್ಷಣ?
ಹ್ಮ್
ಪಗುತ್ತರಿವು ಅಂತ ಹೇಳ್ತಾರೆ ತಮಿಳಲ್ಲಿ.
ಹ್ಮ್
ಅಂದ್ರೆ ವಿಭಜಿಸಿ ವಿಭಜಿಸಿ ನೋಡುವಂತ ಅರಿವು ಅಂತ ಹೇಳ್ತಾರೆ.
ಹ್ಮ್
ವಿಭಜಿಸಿ ಒಳ್ಳೇದನ್ನ ಕೆಟ್ಟದನ್ನ ಡಿವೈಡ್ ಮಾಡಿ ವಿಭಜಿಸಿ ನೋಡುವಂತ ಅರಿವು ಮನುಷ್ಯನಿಗೆ ಕೊಟ್ಟಿರೋದು ಆರನೇ ಅರಿವು.
ಓಕೆ
ಆರನೇ ಅರಿವಿನ ಲಕ್ಷಣ ವಿಭಜಿಸಿ ನೋಡುವುದು ಅಂತ, ಒಳ್ಳೇದು ಕೆಟ್ಟದ್ದು ಅಂತ.
ಓಕೆ ಹಾ ಹಾ ಹಾ
ಒಳ್ಳೇದು ಕೆಟ್ಟದ್ದು ಅಂತ ಹೇಳ್ತಾರೆ.
ಹಾ
ಅದು ಈ ಪ್ರಪಂಚ ಏನ್ ಮಾಡ್ಬಿಡುತ್ತಂದ್ರೆ ಈ ಪ್ರಪಂಚಕ್ಕೆ ಬೇಕಾದಂತ, ಈ ಪ್ರಾಪಂಚಿಕ ಜೀವನಕ್ಕೆ ಬೇಕಾದಂತ ಒಳ್ಳೇದನ್ನು ಮಾತ್ರನೇ ಆರ್ಸ್ಕೊಂತ ಹೋಯ್ತು.
ಹಾ
ಆದ್ರೆ ಆ ಅರಿವನ್ನ ಕೊಟ್ಟಿದ್ದು ಏನಕ್ಕೆ ಅಂತಂದ್ರೆ ಈ ಪ್ರಪಂಚ ಗ್ರಹಿಸಕ್ಕಾಗ್ತಿಲ್ಲ.
ಹಾ ಹ್ಮ್
ಈಗ ಈ ಅರಿವನ್ನ ಇಟ್ಕೊಂಡು ಮನುಷ್ಯ ಆರನೇ ಅರಿವು ಇಟ್ಕೊಂಡು ದುಡಿಮೆ ಮಾಡ ಹೊಟ್ಟೆ ತುಂಬಿಸ್ಕೊಳಕ್ ಹೋಗ್ತಾ ಇದ್ದಾನೆ, ಹೌದ್ ತಾನೆ?
ಹ್ಮ್ ಹೌದು.
ನೀವು ಅಲ್ಟಿಮೇಟ್ ಸರ್, ನೀವು ಎಂತ ಲಕ್ಷ ತಿಂಗ್ಳಿಗೆ ಲಕ್ಷ ದುಡಿತಿರ್ಲಿ, ಏನ್ರಿ ನಿಮ್ದು ಅಂತಂದ್ರೆ ಅಪ್ಪ ಬಿಡಪ್ಪ ಸಾಕು ಇನ್ನೇನ್ ದುಡಿತಿ ಅಂದ್ರೆ ಹೊಟ್ಟೆ ಪಾಡಪ್ಪ ಅಂತ ಹೇಳ್ತೀವಿ.
ಹೌದು.
ಹೊಟ್ಟೆನೇ ತೋರಿಸ್ತೀವಿ, ಹೊಟ್ಟೆ ಪಾಡೈತಪ್ಪ ಹೊಟ್ಟೆ ಅಂತ ಹೇಳ್ತೀವಿ. ಎಷ್ಟಪ್ಪ ನಿನ್ ಗೇಣು ಹೊಟ್ಟೆ?
ಹ್ಮ್ ಹ್ಮ್
ಒಂದು ಗೇಣು ಹೊಟ್ಟೆ ತಾನೆ. ಒಂದು ಗೇಣು ಹೊಟ್ಟೆಗೆ ಇಷ್ಟು ಪಾಡ ಪಡ್ತೀಯ? ಆನೆ ನಮ್ಮಂತರ ಐದು ಜನ ಹೋಗಿ ಹೊಟ್ಟೆ ಒಳಗಡೆ ಕುತ್ಕೋಬಹುದು.
ಹೌದು.
ಹಂಗಾರೆ ಆ ಹೊಟ್ಟೆ ಒಳಗೆ ಕುತ್ಕೊಂಡ್ರೆ ಅದು ಹೊಟ್ಟೆ ತುಂಬಲ್ಲ. ಅದು ಅಂತ ಒಂದು ದೊಡ್ಡ ಆನೆ, ಅದಕ್ಕೆ ಹಂಗಾರೆ ಹತ್ತರಿವು ಕೊಡ್ಬೇಕಾಗಿತ್ತು.
ಹ್ಮ್
ಅದು ಹೊಟ್ಟೆ ತುಂಬಕ್ಕೆ ಅರಿವು ಅನ್ನೋದಾಗಿದ್ರೆ ಹತ್ತರಿವು ಕೊಡ್ಬೇಕಾಗಿತ್ತು.
ಹ್ಮ್
ಹಂಗಾರೆ ಸೃಷ್ಟಿಕರ್ತ ಏನ್ ದ್ರೋಹಿನ?
ಹ್ಮ್
ಅದಕ್ಕೆ ಅರಿವು ಕಡಿಮೆ ಕೊಟ್ಟು ಹೊಟ್ಟೆ ದೊಡ್ಡದು ಕೊಟ್ಟಿದ್ದಾರೆ.
ಹ್ಮ್
ನಮಗೆ ಅರಿವು ಹೊಟ್ಟೆ ಸಣ್ಣದು ಕೊಟ್ಬಿಟ್ಟು ಅರಿವು ದೊಡ್ಡದು ಕೊಟ್ಟಿದ್ದಾರೆ ಅಂದ್ರೆ ಹಂಗಾರೆ ಸೃಷ್ಟಿಕರ್ತ ಏನು ಹೊಟ್ಟೆ ಉರಿನ ನಮ್ಮ ಮೇಲೆ?
ಹ್ಮ್
ಹಂಗಾರೆ ಅರಿವನ್ನ ಏನಕ್ಕೆ ಬಳಸ್ಬೇಕು ಅಂತ ಗೊತ್ತಿಲ್ಲ ನಮಗೆ.
ಓಕೆ
ಈಗ ಮೊಬೈಲ್ ಕೊಟ್ಟಿದೀವಿ, ಮೊಬೈಲ್ನಲ್ಲಿ ಯೂಸ್ ಮಾಡ್ಕೊಂತ ಮೊಬೈಲ್ ಕೊಟ್ಟಿದ್ವಿ, ನಾವು ಬಳಸ್ಕೊಂತಿದ್ವಿ. ಕಾಡಲ್ಲಿರುವಂತವನಿಗೆ ತಗೊಂಡೋಗಿ ಈ ಮೊಬೈಲ್ ಕೊಟ್ರೆ, ಓ ಏನೋ ಕಬ್ಬಣದ ಪೆಟ್ಟಿಗೆ ಐತಪ್ಪ ಇದು ಅಂತ ಹೇಳ್ಬಿಟ್ಟು ಅವ್ನು ಎತ್ತಿಡ್ತಾನೆ ಮೀನ, ಅದನ್ನ ಯೂಟಿಲೈಸ್ ಗೊತ್ತಾಯ್ತಾ?
ಕೊಟ್ಟು ಅವನಿಗೆ ಗಿಫ್ಟ್ ಅಂತ ಕೊಟ್ಟು ಬಂದ್ರೆ ಅವನು ಅದಕ್ಕೆ ಸಿಮ್ ಕಾರ್ಡ್ ಹಾಕೋಬೇಕು ಅಂತ ಗೊತ್ತಾಯ್ತಾ, ಚಾರ್ಜ್ ಮಾಡ್ಕೋಬೇಕಂತ ಗೊತ್ತಾಯ್ತಾ, ಏನು ಗೊತ್ತಿಲ್ಲ. ಸರಿ, ಹಂಗೂ ಆಫ್ ಮಾಡಿ ನೋಡಿದಾಗ ಏನೇನೋ ನೋಡ್ತಾನೆ ಇದ್ರಾಗೆ, ಓ ಕ್ಯಾಲ್ಕುಲೇಟರ್ ಐತಿ ಇದ್ರಾಗೆ, ಅಣ್ಣ ಕ್ಯಾಲ್ಕುಲೇಟರ್ ಲೆಕ್ಕ ಮಾಡಕ್ ಕೊಟ್ಟೋಗೈತೆ ಅಂತ ಹೇಳ್ಬಿಟ್ಟು ಲೆಕ್ಕ ಮಾಡ್ಕಂತ ಕೂತ್ಕೊಂತಾನೆ ವಿನಃ ಇದು ಮೊಬೈಲ್ ಆಗಿ ಯೂಸ್ ಮಾಡ್ಬೇಕಂತ ಯೋಚನೆ ಮಾಡ್ತಾನ. ಹಂಗಾರೆ ಇಪ್ಪತ್ತು ಸಾವಿರ ರೂಪಾಯಿ ಮೊಬೈಲ್ ತಗೊಂಡು ಕ್ಯಾಲ್ಕುಲೇಟರ್ ಯೂಸ್ ಮಾಡ್ಕೋಬೇಕಾ ಇದ್ರಲ್ಲಿ?
ಹೌದು.
ಅಂದ್ರೆ ಅವನ ದಡ್ಡ ಅಂತೀವೋ ಬುದ್ಧಿವಂತ ಅಂತೀವೋ?
ಹ್ಮ್.
ಹಂಗೆ ಇದು ಯುಟಿಲೈಸ್ ಯಾರಿಗೆ ಐತೋ ಅವನಿಗೆ ಕೊಟ್ಟು ಯೂಸ್ ಮಾಡ್ಕೊಳಪ್ಪ ಅಂತ ಕೊಟ್ರೆ, ಆ ಯುಟಿಲೈಸ್ ಅನ್ನ ನೀನ್ ತೋರ್ಸ್ಕೊಟ್ಬಿಟ್ರೆ ನೀನ್ ಫ್ರೀ ಕೊಡೋದ್ ಬೇಡ, ದುಡ್ಡು ಕೊಟ್ಟೆ ತಗೊಂಡ್ಬಿಡ್ತಾನ ಅವನು.
ಹ್ಮ್.
ಹೌದಲ್ವಾ? ದುಡ್ಡು ಕೊಟ್ಟು ತಗೊಂತಾನೆ, ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ ನನಗೆ ಬೇಕು, ಅದೇನ್ ಸ್ವಲ್ಪ ಏನ್ ಬೇಕಾದ್ರೆ ನನ್ನ ದುಡ್ಡು ಸಾಲ ಗಿಲ ಮಾಡಾದ್ರು ತಗೊಂಡ್ಬರ್ತೀನಿ ಅಂತ ಈಗ ಮೊಬೈಲ್ ತಗೊಂತಾನೆ ಇಲ್ಲ. ಹಂಗೆ ಯುಟಿಲೈಸ್ ಇಲ್ದೇ ಇರೋನಿಗೆ ಫ್ರೀ ಕೊಟ್ಟರು ಉಪಯೋಗ ಇಲ್ಲ.
ಹೌದು.
ಹಂಗೆ ಈ ಪ್ರಪಂಚ ಏನಾಗ್ಬಿಟ್ಟೈತೆ ಅಂದ್ರೆ ಅರಿವನ್ನ ಎಲ್ಲಿಗೆ ತಗೊಂಡೋಗಿ ಇಟ್ಬಿಟ್ಟೈತೆ ಅಂತಂದ್ರೆ ಗೊತ್ತಿಲ್ಲ. ಪರ್ಮನೆಂಟ್ ಆದಂತ ಸೊಲ್ಯೂಷನ್ಗೆ ನೀನು ಅರಿವನ್ನ ಉಪಯೋಗಿಸೋ ಅಂತಂದ್ರೆ ಹೊಟ್ಟೆಪಾಡಿಗೆ, ಬಟ್ಟೆಗೆ, ಒಡವೆಗೆ, ಹೆಂಡತಿಗೆ, ಕಾರಿಗೆ, ಮನೆಗಳ ಮೇಲೆ ಇಡ್ತಾ ಇದ್ದಾನೆ.
ಹ್ಮ್.
ಇವೆಲ್ಲವೂ ಟೆಂಪ್ರವರಿ.
ಓಕೆ.
ಬಾಡಿಗೆ ಮನೆ ಅಂತ ಬಿಟ್ಟು ಹೇಳ್ತಾರಲ್ಲ, ಬಾಡಿಗೆ ಮನೆ ಇದು ಕಾಣಪ್ಪ, ನಿಂದು ಸ್ವಂತ ಮನೆ ಬೇರೆ ಐತೆ ಅಂತ ಬಿಟ್ಟು ಮಹಾನ್ರುಗಳು ಎಷ್ಟು ಜನ ಹಾಡು ಹೇಳಿಲ್ಲ ನಿಮಗೆ.
ಹ್ಮ್. ಹ್ಮ್.
ಹಂಗಾರೆ ಆ ಹಾಡುಗಳನ್ನ ಮರ್ತು ಬಿಟ್ರು, ಆ ತತ್ವಗಳನ್ನ ಮರ್ತು ಬಿಟ್ರು, ಈ ಬಾಡಿಗೆ ಮನೆ ಮೇಲೆ ಅಲಂಕಾರ ಮಾಡ್ಕೊಂತ ಕೂತ್ಕೊಂಡ್ರು.
ಓಕೆ.
ಒಂದಿನ ಬರ್ತಾನ ಓನರು, ಒದ್ದು ಹೊರಗಾಗ್ತಾನೆ.
ಹಾ.
ಅವಾಗ ನೀವು ಆ ಮನೆ ಖಾಲಿ ಮಾಡೋದ್ರೊಳಗಡೆ ಇನ್ನೊಂದ್ ಮನೆ ಹುಡ್ಕೊಂಡಿರ್ಬೇಕಲ್ಲ.
ಹ್ಮ್.
ಹಂಗೆ ಈ ಬಾಡಿಗೆ ಮನೆ ಒಳಗಡೆ ಎಷ್ಟ್ ದಿನ ಅಂತ ಇರ್ತೀಯ? ಇದಕ್ಕೆ ಓನರ್ ಬಂದ್ಬಿಡ್ತಾನೆ ಹೊರಗ್ ದಬ್ಬಕ್ಕೆ.
ಹ್ಮ್.
ಅದ್ರ ಒಳಗಡೆ ಇನ್ನೊಂದ್ ಮನೆ ಹುಡ್ಕೊಂಡಿರ್ಬೇಕಲ್ಲ, ಎಲ್ಲಿ ಇಟ್ಟಿದೆ ನಿನ್ ಮನೆ ಇನ್ನೊಂದ್ ಮನೆ?
ಓಕೆ.
ಹಂಗೆ ಪಗುತ್ತರಿವು ಅಂದ್ರೆ ಆರ್ಸೋದು, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಅಂದ್ರೆ, ಒಳ್ಳೇದು ಅಂತಂದ್ರೆ ಈ ಪ್ರಾಪಂಚಿಕ ವಿಚಾರ ಅಲ್ಲ ಒಳ್ಳೇದು, ಪ್ರಾಪಂಚಿಕ ವಿಚಾರನ ದಾಟಿ ಇನ್ನೊಂದು ಒಳ್ಳೇದಿದೆ, ಆ ಒಳ್ಳೆ ದಿನನ ಬಳಸ್ಕೋ, ಆ ಬಹಳ ಒಳ್ಳೆ ದಿನಕ್ಕೆ ಬಳ ಇದು ಉಪಯೋಗ ಆಗು ಅಂತ ಹೇಳ್ಬಿಟ್ಟು ಹೇಳ್ತಿರೋದು.
ಹ್ಮ್. ಓಕೆ.
ಯಾವ್ದಕ್ಕೆ ಹೇಳ್ತಾರೆ? ಒಬ್ಬ ಜ್ಞಾನಿ ಹೇಳ್ತಾರೆ, ಏನು ಎಂತೆಂತ ತತ್ವಗಳನ್ನೆಲ್ಲ ಹೇಳ್ತಾರೆ, ಅದನ್ನ ನೀನ್ ಬಳಸ್ಕೊಳಪ್ಪ, ಇದೆಲ್ಲ ಆ ದಿನಕ್ಕೋಸ್ಕರನೇ ಪಾಡ್ಪಡು, ಈ ದಿನಕ್ಕಲ್ಲ.
ಹ್ಮ್.
ಈ ದಿನದಲ್ಲಿ ಸರ್ ಬಡವನು ಬದುಕ್ತಾ ಇದ್ದಾನೆ, ಭಿಕ್ಷುಕನು ಬದುಕ್ತಾ ಇದ್ದಾನೆ, ಕುಂಟ ಕುಳ್ಳ ಎಲ್ಲಾನು ಬದುಕ್ತಾ ಇದ್ದಾನೆ, ಶ್ರೀಮಂತರು ಬದುಕ್ತಾರೆ.
ಎಲ್ಲ ಬದುಕ್ತದೆ.
ಪ್ರಪಂಚಕ್ಕೆ ನಂಬರ್ ಒನ್ ಅಂತಂದ್ರೆ ಅವ್ನು ಅವನು ಬದುಕ್ತಾನೆ, ಅವ್ನು ಏನ್ ಊಟ ಮಾಡ್ತಾನೆ? ಅದೇ ಅಕ್ಕಿನೇ ಉಣ್ಣೋದು, ನಾವು ಅದೇ ಅಕ್ಕಿ ಉಣ್ಣೋದು. ಅವ್ನು ಒಳ್ಳೆ ಬಟ್ಟೆ ಹಾಕ್ಬೋದು, ನಾವು ಒಂದ್ ಸ್ವಲ್ಪ ಕೆಟ್ಟ ಬಟ್ಟೆ ಹಾಕ್ಬೋದು, ಬಂಗ್ಲೆ ಇಟ್ಕೊಬೋದು, ನಾವು ಗುಡಿಸ್ಲಾಗಿರ್ಬೋದು, ಫುಟ್ಪಾತ್ನಾಗ ಇರ್ಬೋದು, ಬದುಕ್ತಿದೀವಿಲ್ಲ. ಇದಕ್ಕೆ ಇದಕ್ ಬೇಕಾ ದೇವ್ರು ಬೇಕಾ? ಹಂಗಾರೆ ನೀವು ಯೋಚನೆ ಮಾಡಿ ಸರ್, ಹಂಗಾರೆ ಭಿಕ್ಷುಕನ ಮೇಲೆ ಕರುಣೆ ಇಲ್ವಾ ದೇವ್ರಿಗೆ?
ಹ್ಮ್.
ಹಂಗಾರೆ ಭಿಕ್ಷುಕ ಏನೋ ಇದ್ರ ಇದ್ರಲ್ಲ ಇದ್ದಾನೆ, ಹಂಗಾರೆ ಅವನ ಮೇಲೆ ಅವ್ನಿಗೆ ಯಾಕೆ ಕೈ ಬಿಟ್ಬಿಟ್ರು? ಹಂಗಾರೆ ಅವನಿಗೆ ಅಂಬಾನಿನೋ ಅಥವಾ ಅವರಿಗೆಲ್ಲ ದೇವ್ರೇನೋ ಡೈರೆಕ್ಟ್ ದೇವ್ರ ಮಕ್ಳು ಅವರು, ಏ ನೀವು ದೇವ್ರ ಮಕ್ಕಳಪ್ಪ, ಅದಕ್ಕೆ ನೀವು ಅಂಬಾನಿಯಾಗಿ ಹುಟ್ಟ್ರಿ ಅಂತ ಹೇಳ್ಬಿಟ್ಟು ಅಂಬಾನಿ ಹುಟ್ಟಿಸ್ರು. ನೀವು ಏ ನೀವು ದೇವರಿಗೆ ಶತ್ರು, ನೀನು ಅದಕ್ಕೆ ಎದುರಾಗಿ ಹುಟ್ಟು ಅಂತಂದ ಕಳ್ಸ್ಕೊಟ್ರು.
ಹ್ಮ್.
ಎಲ್ಲರಿಗೂ ಒಂದೇ ರೀತಿಯಾದಂತಾನೆ ಬುದ್ಧಿ ಇರೋದು.
ಹ್ಮ್.
ಎಲ್ಲರಿಗೂ ಬೆಲ್ಲ ಸಕ್ಕರೆ ಕೊಟ್ರೆ ಎಲ್ಲರಿಗೂ ಸಿಹಿನೇ ಆಗೋದು, ಎಲ್ಲರಿಗೂ ಹುಳಿ ಕೊಟ್ರೆ ಹೆಂಗ ಹುಳಿ.
ಹ್ಮ್.
ಸೃಷ್ಟಿಕರ್ತನ ತತ್ವದಲ್ಲಿ, ಸೃಷ್ಟಿಕರ್ತನ ಸೃಷ್ಟಿನಲ್ಲಿ ಯಾವುದೊಂದು ಭೇದ ಭಾವ ವ್ಯತ್ಯಾಸಗಳಿಲ್ಲ. ನಿನಗೆ ಹೆಂಗೆ ಸಿಹಿನೋ ಅಂಬಾನಿಗೂ ಅದೇ ಸಿಹಿನೇ, ನಿನಗೆ ಹೆಂಗೆ ಖಾರನೋ ಅಂಬಾನಿಗೂ ಅದೇ ಖಾರನೇ, ಎಲ್ಲರಿಗೂ ಒಂದೇ ಆದಂತ ಸೃಷ್ಟಿ. ನನಗೂ ಜ್ವರ ಬಂದ್ರೆ ಡೋಲೋ ಸಿಕ್ಸ್ ಫಿಫ್ಟಿನೇ ಹಾಕ್ಬೇಕು, ಅವನಿಗೆ ಜ್ವರ ಬಂದಂದ್ರೆ ಡೋಲೋ ಸಿಕ್ಸ್ ಫಿಫ್ಟಿನ ಸ್ವಲ್ಪ ಕ್ವಾಲಿಟಿ, ಇದೆಲ್ಲ ಬಡವರು ತಿನ್ನೋದು ಮಾತ್ರ ಅಂತ ಬಿಟ್ಟು ಅವನು ಸ್ವಲ್ಪ ಒಳ್ಳೆ ಮಾತ್ರ ತಗೋಬೋದು. ಬಿಟ್ರೆ ಎಲ್ಲರಿಗೂ ಒಂದೇ ಜ್ವರನೇ ಬರುತ್ತೆ, ಎಲ್ಲರಿಗೂ ಒಂದೇ ಶೀತ ಆಗುತ್ತೆ. ಶೀತ ಆದ್ರೆ ಮೂಗ್ನಾಗೆ ನೆಗಡೆ ಬರುತ್ತೆ ಅವ್ರಿಗೆ.
ಹೌದು.
ನಾನು ಶ್ರೀತ ನನಗೆ ಶ್ರೀಮಂತ ಅಂತ ಬಿಟ್ಟೆ ಕಿವಿ ನೆಗಡೆ ಬರಲ್ಲ.
ಅರ್ಥ ಆಯ್ತಾ?
ಹೌದು.
ಸೃಷ್ಟಿಕರ್ತನ ನಿಯಮ ಹೆಂಗೈತು ಹಂಗೆ ಇರೋದು. ಆದ್ರೆ ಇವನು ವ್ಯತ್ಯಾಸ ಯಾವ್ದು ಅನ್ಕೊಂಡ್ಬಿಡಿ ಏನಂದ್ರೆ, ನಾನು ಬಡವ ಶ್ರೀಮಂತ ಅಥವಾ ನಾನು ಮೇಲ್ ಜಾತಿ ನೀನ್ ಕೆಳ್ ಜಾತಿ ಅಂತ ಜಾತಿಗಳಲ್ಲಿ ಬೇರೆ ಭೇದ ಭಾವ ಮಾಡ್ಕೊಂಡಿದ್ದಾನೆ, ದುಡ್ಡಿನಲ್ಲಿ ಭೇದ ಭಾವ ಮಾಡ್ಕೊಂಡಿದ್ದಾನೆ. ಆದ್ರೆ ಸೃಷ್ಟಿಯ ನಿಯಮದಲ್ಲಿ ಯಾವುದೂ ಇಲ್ಲ, ಎಲ್ಲದೂ ಒಂದೇ. ಅದನ್ನ ನೀನ್ ತಿಳ್ಕೊಳ್ಳೋ, ಅದರಲ್ಲಿ ಒಳ್ಳೇದು ಕೆಟ್ಟದ್ದು ಯಾವ್ದು ಅಂತ ತಿಳ್ಕೊಂಡ್ರೆ ಒಳ್ಳೇದಕ್ಕೆ ಹೋಗ್ತೀಯ, ಕೆಟ್ಟದ್ದು ಅಂದ್ರೆ ಕೆಟ್ಟದಕ್ಕೆ ಹೋಗ್ತೀಯ.